ನಿನ್ನೆ ಮೈಸೂರಿನಲ್ಲಿ ಮಾಜಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ರಾಜಕೀಯ ರಂಗದ ಇಬ್ಬರು ದಿಗ್ಗಜರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೋತಾರೆ. ಒಬ್ಬರು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮತ್ತೊಬ್ಬರು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ. ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಎಷ್ಟರ ಮಟ್ಟಿಗೆ ಗಳಸ್ಯ ಕಂಠಸ್ಯ ಅನ್ನೋ ಸ್ನೇಹ ಹೊಂದಿದ್ದಾರೆ ಅನ್ನೋದು ಕರ್ನಾಟಕದ ಪ್ರತಿಯೊಬ್ಬರಿಗೂ ಗೊತ್ತು. ಇವರಿಬ್ಬರು ಬಹಿರಂಗವಾಗಿ ರಾಜಕೀಯವಾಗಿ ಕಿತ್ತಾಡಬಹುದು, ಆದರೆ ಅಂತರಂಗದಲ್ಲಿ ಇವರಿಬ್ಬರ ನಡುವೆ ಸ್ನೇಹ ವಿಶ್ವಾಸ ಎಷ್ಟಿದೆ ಅಂದರೆ ಒಬ್ಬರನ್ನೊಬ್ಬರು ಬಿಟ್ಕೊಡೋದಿಲ್ಲ. ಅಷ್ಟರ ಮಟ್ಟಿಗೆ ಇವರಿಬ್ಬರ ನಡುವೆ ಸ್ನೇಹ, ಪ್ರೀತಿ, ವಿಶ್ವಾಸ ಇದೆ ಅನ್ನೋದು ಕೂಡ ಕನ್ನಡಿಗರಿಗೆ ಗೊತ್ತು. ನಿನ್ನೆ ಶ್ರೀನಿವಾಸ್ ಪ್ರಸಾದ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದ ವೇದಿಕೆಯ ಮತ್ತೊಂದು ವಿಶೇಷತೆಗೆ ಭಾರಿ ಸದ್ದು ಮಾಡ್ತು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರು ಇಬ್ಬರು ಒಟ್ಟಿಗೆ ಕೂತಿರ್ತಾರೆ. ಆಗ ಇಬ್ಬರು ಸೈಲೆಂಟಾಗಿ ಏನೋ ಮಾತಾಡ್ಕೊತಾರೆ. ಯಡಿಯೂರಪ್ಪನವರು ತಮ್ಮ ಜೇಬಿನಿಂದ ಒಂದು ಚೀಟಿಯನ್ನು ತೆಗೆದು ಸಿದ್ದರಾಮಯ್ಯನವ್ರ ಕೈಗೆ ಕೊಡ್ತಾರೆ. ಸಿದ್ದರಾಮಯ್ಯನವರು ಅದನ್ನು ನೋಡಿ ಇಟ್ಕೊತಾರೆ. ಆಮೇಲೆ ಸಿಗ್ತೀನಿ ನಿಮಗೆ ಅಂತ ಸನ್ನೆ ಮಾಡ್ತಾರೆ. ಇಬ್ಬರು ಒಬ್ರಿಗೊಬ್ರು ಪಿಸು ಧ್ವನಿಯಲ್ಲಿ ಮಾತಾಡ್ಕೋತಾರೆ. ಇದು ಇವತ್ತು ರಾಜಕೀಯವಾಗಿ ತುಂಬ ಚರ್ಚೆ ಆಗ್ತಾ ಇರೋದು. ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಈ ರೀತಿ ಭೇಟಿ ಮಾಡಿರೋದು, ಈ ರೀತಿ ಚರ್ಚೆ ಮಾಡಿರೋದು, ಇಂತಹ ಫೋಟೋಗಳು ಹಲವು ಬಾರಿ ವೈರಲ್ ಆಗಿದೆ. ಇವರಿಬ್ಬರು ಎಷ್ಟು ವಿಶ್ವಾಸದಿಂದ ಇರ್ತಾರೆ ಅನ್ನೋದು ಹಲವು ಬಾರಿ ವೈರಲ್ ಆಗಿದೆ. ಆಗೆಲ್ಲ ಜನಗಳು ಮತ್ತು ರಾಜಕೀಯ ನಾಯಕರು ಅವರದ್ದೇ ಆದಂಥ ಚರ್ಚೆಯನ್ನು ಮಾಡ್ತಾ ಇದ್ರು. ಇಬ್ಬರ ನಡುವೆ ಇಷ್ಟೊಂದು ಮಾತುಕತೆ ನಡೀತಾ ಇದೆಯಲ್ಲ, ಏನು ಮಾತಾಡಿರ್ಬೋದು ಇಬ್ಬರು ಅಂತೆಲ್ಲ ಚರ್ಚೆ ಮಾಡಿದ್ದು ಉಂಟು. ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರು ನಿನ್ನೆ ವೇದಿಕೆ ಮೇಲೆ ನಡ್ಕೊಂಡಂಥ ರೀತಿ, ಯಡಿಯೂರಪ್ಪನವರು ಸಿದ್ದರಾಮಯ್ಯನವರ ಕೈಯನ್ನು ಹಿಡ್ಕೊಂಡು ಅವ್ರ ಮಾತನ್ನು ಕೇಳ್ತಾ ಇರುವಂಥ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಈ ಫೋಟೋ ಬಗ್ಗೆ ಕರ್ನಾಟಕದ ಜನ ತಮಗನ್ಸಿದಂತೆ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಸುದರ್ಶನ್ ಜೈರಾಮ್ ಅನ್ನೋರು ಒಂದು ಕಮೆಂಟ್ ಮಾಡಿದ್ದಾರೆ. ಅಲ್ಲಿಂದ ಟ್ವೀಟ್ ಮೂಲಕ ಈ ಸುದ್ದಿಯನ್ನು ಮುಂದುವರಿಸ್ತೀನಿ. BJPಯ ಮಾಜಿ CM Yediyurappa ಅವರು CM ಸಿದ್ದರಾಮಯ್ಯನವರ ಕೈ ಬಲಪಡಿಸುವಂತಿದೆಯಲ್ಲ ಅಂತೇಳಿ ಸುದರ್ಶನ್ ಜೈರಾಮನ್ನವರು ಕಮೆಂಟ್ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಸಿದ್ದರಾಮಯ್ಯನವರ ಕೈ ಬಲಪಡಿಸ್ತಾ ಇದ್ದಾರೆ, ಆ ರೀತಿ ಕಾಣ್ತಾ ಇದೆ ಈ ಫೋಟೋ ಅಂತ ಜೈರಾಮ್ ಅವರು ಕಮೆಂಟ್ ಮಾಡಿರೋದು. ಈ ಕಮೆಂಟನ್ನು ಓದಿದಾಗ ಖಂಡಿತವಾಗಿ ಹೌದು, ಯಡಿಯೂರಪ್ಪನವರು ಸಿದ್ದರಾಮಯ್ಯನವರ ಕೈ ಬಲಪಡಿಸ್ತಾ ಇರ್ಬೋದು, ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಖುಷಿಯಾಗುವಂಥ ರಿಸಲ್ಟ್ ಬರುತ್ತೆ ಅನ್ನೋ ಒಂದು ಸೂಕ್ಷ್ಮ ಸಂದೇಶವನ್ನು ಯಡಿಯೂರಪ್ಪನವರು ಏನಾದರೂ ರವಾನೆ ಮಾಡಿಬಿಟ್ರಾ? ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಲ್ಲೂ ಇಂತಹದ್ದೇ ಒಂದು ಬೆಳವಣಿಗೆ ನಡೆದಿತ್ತು. ಎಲೆಕ್ಷನ್ ಇನ್ನೊಂದು 15-20 ದಿನ ಇರುತ್ತೆ, ಇನ್ನೊಂದು ತಿಂಗಳೇನು ಇರುತ್ತೆ. ಆಗ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನವರು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕಾಣಿಸ್ಕೋತಾರೆ. ಒಂದು ರೂಮ್ನಲ್ಲಿ ಕೂತ್ಕೊಂಡು ಸೀಕ್ರೆಟಾಗಿ ಏನೋ ಮಾತಾಡ್ಕೊಂತಾರೆ. ಆಗ ಆ ವಿಡಿಯೋ ಸಖತ್ ವೈರಲ್ ಆಗಿತ್ತು. BJP ನಾಯಕರಿಗೆ ಆತಂಕ ಕೂಡ ಶುರುವಾಗಿತ್ತು. ಯಾಕಂದರೆ ಆಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಬಿಟ್ಟು ನರೇಂದ್ರ ಮೋದಿಯವರ ನೇತೃತ್ವದಲ್ಲೇ ನಾವು ಚುನಾವಣೆಯನ್ನು ಗೆಲ್ತೀವಿ ಅನ್ನೋ ಹುಮ್ಮಸ್ಸಿನಲ್ಲಿ BJP ನಾಯಕರಿದ್ದರು. ಯಡಿಯೂರಪ್ಪನವ್ರನ್ನ ಮೂಲೆ ಗುಂಪು ಮಾಡಲಿಕ್ಕೆ ವ್ಯವಸ್ಥಿತ ಷಡ್ಯಂತ್ರ ಕೂಡ ನಡೆದಿತ್ತು. ಯಡಿಯೂರಪ್ಪನವರ ಫೋಟೋಗಳನ್ನು ಕೂಡ BJP ಸಮಾವೇಶಗಳಲ್ಲಿ ಹಾಕ್ತಾ ಇರಲಿಲ್ಲ. ಯಡಿಯೂರಪ್ಪನವರ ಹೆಸರನ್ನು ಕೂಡ ಹೇಳ್ತಿರ್ಲಿಲ್ಲ. ಕೇವಲ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರಿಬ್ಬರೇ ಅವಾಗ ರಾರಾಜಿಸಿದ್ದು. ಆಗ ಮುಖ್ಯಮಂತ್ರಿ ಆಗಿದ್ರು ಅನ್ನೋ ಕಾರಣಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಸ್ವಲ್ಪ ಕಾಣಿಸ್ಕೊತಾ ಇದ್ರು. ಆದರೆ ಯಡಿಯೂರಪ್ಪನವ್ರನ್ನ ಕಂಪ್ಲೀಟಾಗಿ ಮೂಲೆ ಗುಂಪು ಮಾಡಿದರು. ಆ ಟೈಮ್ನಲ್ಲೇ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಒಟ್ಟಿಗೆ ಕಾಣಿಸ್ಕೋತಾರೆ. ಇಬ್ಬರು ಸೀಕ್ರೆಟಾಗಿ ಏನೋ ಮಾತಾಡ್ಕೊಂತಾರೆ. ಅಲ್ಲಿಂದ BJP ನಾಯಕರಿಗೆ ಆತಂಕ ಶುರುವಾಗುತ್ತೆ. ಆದರೂ ಕೂಡ ನಾವು ಮೋದಿಯವರ ಹೆಸರಿನ ಬಲದಲ್ಲಿ ಗೆಲ್ತೀವಿ ಬಿಡಿ, ಯಡಿಯೂರಪ್ಪನವರು ಬೇಡ, ಏನು ಬೇಡ ಅನ್ನೋ ಮನಸ್ಥಿತಿನಲ್ಲೇ ಇದ್ದರು. ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಏರ್ಪೋರ್ಟ್ನಲ್ಲಿ ಒಟ್ಟಾಗಿ ಕಾಣಿಸ್ಕೊಂಡ ಬಳಿಕ ಚುನಾವಣೆ ನಡೆಯುತ್ತೆ. ಅದಾದಮೇಲೆ ರಿಸಲ್ಟ್ ಏನಾಯಿತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. BJP ಪಕ್ಷ ಭಾಳ ಹೀನಾಯವಾಗಿ ಸೋಲು ಕಾಣುತ್ತೆ. ಕಾಂಗ್ರೆಸ್ ಪಕ್ಷ 30 ವರ್ಷಗಳ ಬಳಿಕ ಭರ್ಜರಿ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಏರುತ್ತೆ. ಈಗ ಅಂತಹದ್ದೇ ಮತ್ತೊಂದು ಬೆಳವಣಿಗೆ ನಡೆಯುತ್ತಾ? ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಒಟ್ಟಾಗಿ ಮಾತಾಡಿರೋದು, ಯಡಿಯೂರಪ್ಪನವರು ಸಿದ್ದರಾಮಯ್ಯನವರ ಕೈ ಹಿಡಿದು ನಿಮ್ಮ ಕೈ ಬಲಪಡಿಸ್ತಾ ಇದ್ದೀನಿ ಅನ್ನೋ ಸೂಚನೆಯನ್ನು ಕೊಟ್ಟಿರೋದನ್ನು ನೋಡ್ತಿದ್ರೆ ಲೋಕಸಭಾ ಚುನಾವಣೆಯಲ್ಲೂ ಏನಾದರೂ ಕಾಂಗ್ರೆಸ್ ಕಮಾಲ್ ಮಾಡುತ್ತಾ? ಆ ವಿಚಾರವನ್ನು ಈ ಇಬ್ಬರು ದಿಗ್ಗಜರು ಸೂಕ್ಷ್ಮವಾಗಿ ಸಂದೇಶವನ್ನು ರವಾನಿಸ್ತಾ ಇದ್ದಾರಾ? ಯಾಕಂದರೆ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನವರ ನಡುವೆ ಮ್ಯಾಚ್ ಫಿಕ್ಸಿಂಗ್ ನಡೀತಾ ಇರುತ್ತೆ ಅಂತ BJP ನಾಯಕರೇ ಆರೋಪ ಮಾಡ್ತಾರೆ. Basanagouda Patil Yatnal, Prathap Simha, CT Ravi ಇವರೆಲ್ಲರೂ ಕೂಡ ಇದೇ ವಿಚಾರವಾಗಿಯೇ ಯಡಿಯೂರಪ್ಪನವ್ರ ವಿರುದ್ಧ ಕಿಡಿಕಾರಿದ್ದು ಉಂಟು. ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಇಬ್ಬರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರ್ತಾರೆ ಎಲೆಕ್ಷನ್ಗಳಲ್ಲಿ ಅನ್ನೋದೇ ಅವರ ಪರೋಕ್ಷ ಆರೋಪವಾಗಿರ್ತಿತ್ತು. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡ್ಬೋದು. ವರುಣಾ ಕ್ಷೇತ್ರದಲ್ಲಿ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವ್ರನ್ನೇ ಸ್ಪರ್ಧೆ ಮಾಡಿಸ್ಬೇಕು BJPಯಿಂದ ಅಂತ ಖುದ್ದು BJP high command ನಾಯಕರೇ ಬಹಳ ಪ್ರಯತ್ನ ಪಡ್ತಾರೆ. ಆದರೆ ಯಡಿಯೂರಪ್ಪನವರು ಬಿಲ್ಕುಲ್ ಒಪ್ಪಲ್ಲ. ವಿಜಯೇಂದ್ರ ವರುಣಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದೇ ಬೇಡ, ಅವನೇನೇ ಇದ್ದರೂ ಶಿಕಾರಿಪುರದಲ್ಲೇ ಸ್ಪರ್ಧೆ ಮಾಡಬೇಕು, ನಾನೀಗ ಅಲ್ಲಿ ಚುನಾವಣೆಗೆ ನಿಲ್ತಾ ಇಲ್ಲ, ಅವನೇ ನನ್ನ ಉತ್ತರಾಧಿಕಾರಿ ಅಂತೇಳಿ ವರುಣಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿಸೋದಿಲ್ಲ. ಅದೇ ರೀತಿ ಶಿಕಾರಿಪುರದಲ್ಲಿ ಕಾಂಗ್ರೆಸ್ನಿಂದ ಡಮ್ಮಿ ಕ್ಯಾಂಡಿಡೇಟ್ನ ಹಾಕ್ತಾರೆ. ಅಲ್ಲಿ ನಾಗರಾಜ್ ಗೌಡ ಅನ್ನೋ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಿದ್ರೆ ವಿಜಯೇಂದ್ರ ಗ್ಯಾರಂಟಿ ಸೋಲ್ತಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಅನ್ನೋ ಒಂದು ಮಾತಿತ್ತು. ಆದರೆ ಸಿದ್ದರಾಮಯ್ಯನವರು ನಾಗರಾಜ್ ಗೌಡ ಟಿಕೆಟ್ ಕೊಡೋದಿಲ್ಲ, ಅಲ್ಲಿ ಒಬ್ಬ ಡಮ್ಮಿ ಕ್ಯಾಂಡಿಡೇಟ್ನ ಹಾಕ್ತಾರೆ. ಅಲ್ಲಿ ಯಡಿಯೂರಪ್ಪನವರ ಮಗನಿಗೆ ಪರೋಕ್ಷವಾಗಿ ಸಹಕಾರವನ್ನು ಕೊಡ್ತಾರೆ. ಈ ರೀತಿ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಕೊಡೋದು ತಗೊಳ್ಳೋದು ಮ್ಯಾಚ್ ಫಿಕ್ಸಿಂಗ್ ನಡೀತಾನೆ ಇರುತ್ತೆ. ಈಗ ಲೋಕಸಭಾ ಚುನಾವಣೆಯಲ್ಲೂ ಅಂತಹದೇ ಫಿಕ್ಸಿಂಗ್ ಆಗಿದೆಯಾ?
ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಬಳಿಕ BJP ಪಕ್ಷದಲ್ಲೇ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇವರಿಬ್ಬರಿಗೆ ಹೇಗಾದರೂ ಮಾಡಿ ಮುಖಭಂಗ ಮಾಡಬೇಕು ಅಂತ BJP ನಾಯಕರೇ ಕಾಯ್ತಾ ಇದ್ದಾರೆ. ಇತ್ತ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ. ಈಶ್ವರಪ್ಪನವರ ವಿರುದ್ಧ BJP high command ಯಾವುದೇ ಕಠಿಣ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಕಡೆಗಳಿಗೆನೇ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಹೊರತು ಅವ್ರನ್ನ ಕರೆದು ಮನವೊಲಿಸಿ ಎಲೆಕ್ಷನ್ ನಿಲ್ಲಬೇಡ ಅಂತ ಹೇಳೋದೇ ಇಲ್ಲ. ಇದೆಲ್ಲವೂ ಕೂಡ ಯಡಿಯೂರಪ್ಪನವ್ರ ಪಿತ್ತ ನತ್ತಿಗೇರುವಂತೆ ಮಾಡಿದೆ. ಲೋಕಸಭಾ ಚುನಾವಣೆ ಆದಮೇಲೆ ನಮ್ಮನ್ನು ಮೂಲೆ ಗುಂಪು ಮಾಡ್ತಾರೆ ಅನ್ನೋ ಸುಳಿವು ಯಡಿಯೂರಪ್ಪನವ್ರು ಸಿಕ್ಕಿರ್ಬೋದು. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರ ನಡುವೆ ಮಾತುಕತೆ ಆಗಿತ್ತಾ? ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಲಾಭ ಆಗತ್ತಾ? ಇವರಿಬ್ಬರು ಕೈ ಹಿಡ್ಕೊಂಡು ನಾವಿಬ್ಬರು ಯಾವತ್ತೂ ಒಂದೇ, ನಮ್ಮಿಬ್ಬರ ರಣತಂತ್ರಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸಂದೇಶವನ್ನು ಬಹಿರಂಗ ವೇದಿಕೆಯಲ್ಲೇ ಈ ಇಬ್ಬರು ನಾಯಕರು ತಮ್ಮ ವಿರೋಧಿಗಳಿಗೆ ಸಂದೇಶ ರವಾನಿಸಿದ್ರ ಅನ್ನೋ ಚರ್ಚೆ ಶುರುವಾಗಿರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.